ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೇಘನಾ ಅಂತೇಳಿ. ನಾನು ಮೂಲತಃ ಮಂಡ್ಯ ಹುಡುಗಿ, ಹುಟ್ಟಿದ್ದು ಬೆಳೆದಿದ್ದೆಲ್ಲ ಮದ್ದೂರಲ್ಲಿ. ರಾಮನಗರ ಸಿನಿಮಾದಲ್ಲಿ ನಾಯಕಿಯಾಗಿ ಮಾಡ್ತಾಯಿದ್ದೀನಿ. ಇದು ಕನ್ನಡದಲ್ಲಿ ನಂದು ನಾಲ್ಕನೇ ಸಿನಿಮಾ. ನನ್ನ ಪಾತ್ರದ ಬಗ್ಗೆ ಹೇಳಬೇಕಂತಂದರೆ, ನಾನು ಹಳ್ಳಿ ಹುಡುಗಿ, ಹಳ್ಳಿಯಲ್ಲೇ ಹುಟ್ಟಿ ಬೆಳೆದು ಸಿಟಿಗೆ ಹೋಗಿ ಸಿಟಿಯಲ್ಲಿ ಬದುಕನ್ನ ಕಟ್ಕೋಬೇಕು ಅಂತ ಕನಸು ಕಂಡಂಥ ಹುಡುಗಿ. ಸಿಟಿಗೆ ಹೋದರೆ ಹೇಗಿರುತ್ತೆ ಅನ್ನೋ ಒಂದು ಇಮ್ಯಾಜಿನೇಷನಲ್ಲೇ ಬದುಕ್ತಂಥ ಹುಡುಗಿ, ಕೂಡು ಕುಟುಂಬನ ಹೊಡೆದು ಹೊರಗಡೆ ಹೋಗಬೇಕು ಅಂತ ಬಯಸೋಂಥ ಕ್ಯಾರೆಕ್ಟರ್ ಇದು. ನಂತರ ಏನಾಗುತ್ತೆ ಸಿನಿಮಾದಲ್ಲಿ ಅನ್ನೋದು ಸಿನಿಮಾದಲ್ಲೇ ನೋಡಬೇಕು. ವಿಜಯ್ ಸರ್ ಕಾಲ್ ಮಾಡಿದ್ರು, ಮೇಘನಾ ಈ ಥರದ್ದೊಂದು ಕ್ಯಾರೆಕ್ಟರ್ ಇದೆ, ಬಂದು ಒಂದು ಸಲ ನೋಡಮ್ಮ, ಮಾತಾಡು ಅಂತ ಹೇಳಿದ್ರು. ಹೋದೆ, ಕತೆ ಕೇಳಿದೆ, ಕತೆ ತುಂಬ ಇಷ್ಟ ಆಯಿತು. ನಿಜವಾಗ್ಲೂ ಹಾರ್ಟಿಗೆ ನನಗೆ ಪರ್ಸ್ನಲಿ ಟಚ್ ಆಯಿತು. ಓಕೆ ಸರ್, ನಾನು ಮಾಡಿಕೊಡ್ತೀನಿ ಅಂತ ಹೇಳಿ ಪಾತ್ರಕ್ಕೆ ಹಾಗಿದ್ದಾಗಿ ಆ ಪಾತ್ರ ಯಾವ ಪಾತ್ರ ಮಾಡಬೇಕಾದ್ರೂ ನನಗೆ ಕಷ್ಟ ಅಂತ ಅನಿಸಿಲ್ಲ. ಕ್ಲೈಮ್ಯಾಕ್ಸಲ್ಲಿ ಮಾತ್ರ ತುಂಬ ಹಾರ್ಟಾಗಿ ತುಂಬ ಟಚ್ ಆದಂಥ ಪಾತ್ರ ಅದು. ತುಂಬ ಇಷ್ಟಪಟ್ಟು ಮಾಡಿದಂಥ ಕ್ಯಾರೆಕ್ಟರ್ ಆಗಿದ್ದರಿಂದ ಅದನ್ನು ತುಂಬ ನೈಜವಾಗಿ ತೋರಿಸ್ಬೇಕು ಅಂತ ಹೇಳಿ ಇದು ಮಾಡಿದ್ರು. ತುಂಬ ಅದ್ಭುತವಾಗಿ ಬಂದಿದೆ ಅಂತ ಸರ್. ಫನ್ನಿ ಮೂಮೆಂಟ್ ಅಂತ ಹೇಳ್ಬೇಕಂದ್ರೆ ಒಂದು ಇಂಟರ್ವೆಲ್ಲಲ್ಲಿ ಬರುತ್ತೆ ಸರ್, ಅದು ಒಂದು ಸೀನ್ ತೊಗೋಬೇಕಾದ್ರೆ ಮಳೆ ತುಂಬ ಆಟ ಆಡಿಸ್ಬಿಡ್ತು ನಮ್ಮನ್ನ. ಈಗ ಎರಡು ಸೆಕೆಂಡ್ ಹಿಂಗೆ ಹೋಗಿ ಹಿಂಗೆ ಬರೋಷ್ಟರಲ್ಲಿ ಹೋಗೋಷ್ಟರಲ್ಲಿ ಮಳೆ ನಿಂತೋಗ್ತಿತ್ತು, ಮತ್ತು ಬರೋಷ್ಟ್ರಲ್ಲಿ ಮತ್ತೆ ಜೋರು ಮಳೆ ಸ್ಟಾರ್ಟ್ ಆಗ್ತಿತ್ತು. ಅದು ತುಂಬ ಆಟ ಆಡಿಸಿದಂಥ ಫನ್ನಿ ಹೇಳ್ಬೇಕಂದ್ರೆ ಅದನ್ನು ತುಂಬ ಎಂಜಾಯ್ ಮಾಡಿದ್ವಿ ಆ್ಯಕ್ಚುಲಿ ನಾವು. ಸರ್, ಈಗಿನ ಟ್ರೆಂಡಲ್ಲಿ ಬಂದುಬಿಟ್ಟು ಅಪ್ಪ ಅಮ್ಮಂದಿರು ಹೇಗೆ ಹೆಣ್ಮಕ್ಳು ಅಂತಂದರೆ ನಾವು ಫಸ್ಟೇನೆ ಚಿಕ್ಕದ್ದು ಸ್ವಲ್ಪ ದೊಡ್ಡವ್ರು ಆಗ್ತಿದ್ದಂಗೆ ತಲೆಗೆ ತುಂಬಿಡ್ತಾರೆ, ಸಿಟಿಗೆ ಮದುವೆ ಮಾಡಿಕೊಡ್ಬೇಕು, ಅಂಥ ಹುಡುಗನ ಕೊಡಬೇಕು, ಇಂಥ ಹುಡುಗನ ಕೊಡಬೇಕು ಅನ್ನೋದನ್ನು ತಲೆಗೆ ತುಂಬಿಡ್ತಾರೆ. ಅದನ್ನೇ ಮೈಂಡ್ಸೆಟ್ಟಲ್ಲಿ ಇಟ್ಕೊಂಡಂಥ ಹುಡುಗೀರು ಲೈಫ್ ಏನಾಗತ್ತೆ, ಹೇಗೆ ಅದನ್ನು ಮುಂದೆ ತೊಗೊಂಡು ಹೋಗ್ತಾರೆ ಅನ್ನೋದನ್ನು ಈ ಸಿನಿಮಾದಲ್ಲಿ ತೋರಿಸಿದ್ದೀವಿ ಸರ್. ತುಂಬ ಡಿಫ್ರೆನ್ಸ್ ಇದೆ ಸರ್. ಬಿಫೋರ್ ಸಿನಿಮಾಗಳಲ್ಲಿ ಆಲ್ಮೋಸ್ಟ್ ನಾನು ಪೊಲೀಸ್ ಪಾತ್ರಧಾರಿಯಾಗಿ ಕಾಣಿಸ್ಕೊಂಡಿದ್ದೀನಿ, ಪೊಲೀಸಲ್ಲಿ ಸಿ ಬಿ ಐ ಆಫೀಸರಾಗಿ ಡಿಫ್ರೆಂಟಾಗಿ ಕಾಣಿಸ್ಕೊಂಡು, ಇದು ಒಂಥರ ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ ಸರ್.
ಸಿನಿಮಾ ಮುಂಚೆನೇ ವರ್ಕ್ಶಾಪ್ ಏನೋ ಮಾಡಿಸಿದ್ರ ನಿಮಗೆ?
ವರ್ಕ್ಶಾಪ್ ಅಂತ ಏನೂ ಇಲ್ಲ ಸರ್, ನಾವು ಸ್ವಲ್ಪ ಕೋರ್ಡಿನೇಟ್ ಅಂತ ಮಾಡ್ಕೊಂಡಿದ್ವಿ ಅಷ್ಟೆ. ಅಂದರೆ ನಮಗೆ ನಾವು ಪ್ರಾಕ್ಟೀಸ್ ಮಾಡ್ಕೊಂಡಿದ್ವಿ, ಸೆಟ್ಟಲ್ಲೇ ಮಾಡ್ಕೊಂಡಿದ್ದು ನಾವು, ಹೊರ್ಗಡೆ ಹೋಗಿ ಇದು ಮಾಡ್ಕೊಂಡಿದ್ದೆ ಅಂತೆಲ್ಲ. ಸೆಟ್ಟಲ್ಲೇ ಸ್ವಲ್ಪ ಟೈಮ್ ಸಿಕ್ಕಿದಾಗ ಕುತ್ಕೊಂಡು ಹೀಗೆಲ್ಲ ಈಗ ಸ್ವಲ್ಪ ಬಿಲ್ಡ್ ಮಾಡ್ಕೊಳ್ಳೋಣ, ಹೀಗೆ ಮಾಡೋಣ ಅಂತೇಳಿ ನಮ್ಮ ಪ್ರಭು ಸರ್ ತುಂಬ ಇದು ಮಾಡಿದ್ರು. ಇದೇ ಇದೇ ಸೆಪ್ಟೆಂಬರ್ ಐದನೇ ತಾರೀಕು ರಾಜ್ಯಾದ್ಯಂತ ನಮ್ಮ ರಾಮನಗರ ಸಿನಿಮಾ ರಿಲೀಸ್ ಆಗ್ತದೆ. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ ಆಶೀರ್ವದಿಸಿ ಅಂತ ಕೇಳ್ಕೊತೀನಿ.